ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಗಟ್ಟಿಯಾದ ಬಿದಿರಿನಲ್ಲಿ ಮರಳಿ ಕಳಲಿ ಮೂಡವಲ್ಲುದೆ, ಸುಟ್ಟ ಮಡಿಕೆ ಮುಣ್ಣಿನಂತೆ ಮರಳಿ ಧರೆಯನಪ್ಪಬಲ್ಲುದೆ, ತೊಟ್ಟು ಕಳಚಿ ಬಿಟ್ಟ ಹಣ್ಣು ಮರಳಿ ತೊಟ್ಟನಪ್ಪಬಲ್ಲುದೇ, ಕಷ್ಟಕರ್ಮಿ ಮನುಜರು ತಿಳಿಯದೇ ಒಂದ ನುಡಿದರೆ ಮತ್ತೆ ಎಲ್ಲಬಲ್ಲ ಶರಣರು ಮರಳಿ ಮರ್ತ್ಯಕ್ಕೆ ಬಪ್ಪುರಿ ಚನ್ನಮಲ್ಲಿಕಾರ್ಜುನ ಅಂಥೇಳಿ ಅಕ್ಕ ಮಹಾದೇವಿ ಬಹಳ ಸುಂದರವಾದಂಥ ಒಂದು ವಚನವನ್ನು ಅನುಗ್ರಹಿಸ್ತಾಳೆ. ಅಲ್ಲಿ ಮೂರು ಉದಾಹರಣೆ ಕೊಡ್ತಾಳಕ್ಕಿ. ಬಿದಿರು ಒಮ್ಮೆ ಗಟ್ಟಿ ಆತಪ್ಪ ಅಂದ್ರೆ ಅದರೊಳಗೆ ಮತ್ತೆ ಕಳಲಿ ಬರೋದಿಲ್ಲ, ಚಿಗುದಿಲ್ಲ ಅದು ಮತ್ತೆ ಅಲ್ಲಿ. ಮತ್ತು ಒಮ್ಮೆ ಮಡಿಕೆ ಗಡಿಗೆಯನ್ನು ಸುಟ್ಟು ಅದನ್ನು ಗಟ್ಟಿ ಮಾಡಿದ್ರಂದ್ರೆ ಹೊಳ್ಳೆ ಅದು ಮಣ್ಣಾಗ ಕೂಡುದಿಲ್ಲ. ಒಮ್ಮೆ ಗಿಡದಾಗಿನ ಹಣ್ಣು ಮಾಗಿ ಕಳಚಿ ಬಿತ್ತಪ್ಪ ಅಂದ್ರೆ ಅದು ಮತ್ತೆ ಹೊಳ್ಳೆ ತೊಟ್ಟಿಗೆ ಸೇರ್ಕೊಳ್ಳೋದಿಲ್ಲ. ಹಂಗೆ ಮುಮುಕ್ಷುಗಳು ಗುರುಕೃಪೆಯಿಂದ ತಮ್ಮ ಒಂದು ಸಾಧನೆಯಿಂದ ಒಂದು ಕೈವಲ್ಯ ಸ್ಥಿತಿಯನ್ನು ಹೊಂದಿದ್ರಪ್ಪ ಅಂದ್ರೆ ಸಮಾಜದೊಳಗೆ ಏನು ಅಡೆತಡೆಗಳು ಬಂದ್ರೂ ಸಹಿತ, ಯಾರು ಏನಂದ್ರೂ ಸಹಿತ ಅವರು ತಮ್ಮ ಜ್ಞಾನದಿಂದ ಕೆಳಗೆ ಇಳಿಯುವುದಿಲ್ಲ ಅಂತ ಭಾಳ ಚಂದ ಹೇಳ್ಯಾರ. ನಮ್ಮಂಥವ್ರು ಏನು ಮಾಡ್ತೀವಂದ್ರೆ ಸಮಾಜದವರು ನಮ್ಮನ್ನು ಹೊಗಳಿದ್ರಪ್ಪ ಅಂದ್ರೆ ಭಾಳ ಖುಷಿ, ಭಾಳ ಅಟ್ಟದ ಮೇಲೆ ಹತ್ತಿ ಕುಂತಂಗೆ ಮಾಡ್ತೇವೆ. ಮತ್ತು ಯಾರು ನಮ್ಮನ್ನು ನಿಂದ ಮಾಡ್ಯಾರಪ್ಪ ಬೇದ್ರಪ್ಪ ಅಂದ್ರೆ ಜೀವನನ ಬೇಜಾರು ಮಾಡ್ಕೊಂಡ್ಬಿಡ್ತೇವ್ರಿ ನಾವು. ಆದ್ರೆ ಜ್ಞಾನಿಗಳು ಏನು ಮಾಡಕತ್ತಾರಂದ್ರೆ ಹೊಗಳರಂತ ಹೇಳ್ಕಾರ ಖುಷಿ ಆಗೋದಿಲ್ಲ, ನಿಂದಿಸಿದರು ಅಂತ ಹೇಳ್ಕಾರ ಅವ್ರ ದುಃಖನೂ ಪಟ್ಕೊಳ್ಳೋದಿಲ್ಲ. ಅವ್ರಿಗೆ ಗೊತ್ತೈತಿ, ಇವರು ಹೊಗಳರು ಅಷ್ಟ, ಇವರು ತೆಗಳರು ಅಷ್ಟ, ನನ್ನ ಸ್ಥಿತಿ ನಾ ತಿಳ್ಕೊಂಡು ಗಟ್ಟಿಯಾಗಿದ್ದೀನಿ, ಇದರ ಪರಿವು ನನಗೆ ಇಲ್ಲ ಅಂಥೇಳಿ ಅವರು ಇದ್ದೂ ಇಲ್ಲದಂಗೆ ಇರ್ತಾರೆ ಜಗತ್ತಿನೊಳಗೆ.
ಕಮಲ ಕೆಸರಿನೊಳಗನ ಇರ್ತೈತಿ ಅಂತ, ಆದರೆ ಕೆಸರಿಗೆ ಒಟ್ಟ ಅಂಟ್ಕೊಳ್ಳೋದಿಲ್ಲಂತ. ಹಂಗೆ ಜ್ಞಾನಿಗಳು ಸಮಾಜದ ಆಗು ಹೋಗುಗಳ ಕಡೆಗೆ ಲಕ್ಷ್ಯ ಇರೋದಿಲ್ಲ ಅವ್ರದ್ದು. ಯಾವಾಗಲೂ ಸಹಿತ ತಮ್ಮ ಆತ್ಮನ ಕಡೆಗೆ ಮಾತ್ರ ಲಕ್ಷ್ಯ. ನಾ ಆನಂದ ಸ್ವರೂಪನಿದ್ದೇನಪ್ಪ ಅಂತ ಹೇಳ್ಕ್ಯಾರ ಏನು ಒಂದು ಸ್ಥಿತಿ ಗಟ್ಟಿ ಮಾಡ್ಕೊಂಡಾರ ಅದೇ ಸ್ಥಿತಿ ಒಳಗನ ಸ್ಥಿತಪ್ರಜ್ಞರಾಗಿ ಉಳಿದು ಬಿಡ್ತಾರ ಅವ್ರು. ಆದ್ರೆ ಅಜ್ಞಾನಿಗಳು ಏನು ಮಾಡ್ತಾವಪ್ಪ ಅಂತಂದ್ರೆ ಅವರ ಮಹಿಮೆಯನ್ನು ತಿಳ್ಕೊಳ್ಳೋದಿಲ್ಲ. ಅವರು ಮತ್ತು ಅವರನ್ನು ಪರೀಕ್ಷೆ ಮಾಡೋದು, ಅವ್ರ ನಿಂದ ಮಾಡೋದು, ಇದರೊಳಗನ ತಮ್ಮ ಕಾಲವನ್ನು ಹರಣ ಮಾಡ್ತಾರೆ. ಕಲಾವತಿ ಆಯಿ ಅವರು ಒಂದು ಸುಂದರವಾದಂಥ ಉದಾಹರಣೆ ಕೊಡ್ತಾರೆ. ಏನಂತಂದ್ರೆ, ಗೋಚೀಡ ಗಾಯಿಚಾ ಕಾಶೇತಚ್ ಅಸುನ್ ಸುದ್ಧಾ ಕಾಶೀतील ಅಮೃತಾ ಸಮಾನ ದೂध ಸೇವನ ನ ಕರ್ತಾ ನಿರ್ಮಾಲ್ಯ ಖಾವುನ ತೃಪ್ತ ಪಾವತೋ ಅಂತ ಹೇಳ್ತಾರೆ ಅವರು. ಉಣ್ಣಿ ಆಕಳ ಕೆಚ್ಚಲದೊಳಗೆ ಇರ್ತೈತಂತದು ಉಣ್ಣಿ. ಆ ಕೆಚ್ಚಲದೊಳಗಿರುವಂಥ ಅಮೃತ ಸಮಾನವಾದಂಥ ಹಾಲನ್ನು ಅದು ಕುಡಿಯೋದಿಲ್ಲ. ಅದು ಮತ್ತೂ ಏನು ಮಾಡ್ತೈತಿಪ್ಪ ಅಂದ್ರೆ ಆ ಕೆಚ್ಚಲದೊಳಗಿಂದ ರಕ್ತವನ್ನು ಕುಡಿತೈತಂತದು. ಇರೋದಿರೋದು ಕೆಚ್ಚಲದಾಗ ಐತಿ, ಆದ್ರೆ ಹಾಲಿನ ಮಹತ್ವ ಅದಕ್ಕೆ ಗೊತ್ತಿಲ್ಲ. ಹಂಗೆ ಎಷ್ಟೋ ಜನ ಮಹಾತ್ಮರ ಜೊತೆನೇ ಇರ್ತಾರೆ, ಅವ್ರ ಸೇವಾನ ಮಾಡ್ತಿರ್ತಾರೆ. ಏನು ಅವ್ರು ಮಾಡೋ ಪೂಜಾ ಅವ್ರ ಪದ್ಧತಿಗಳನ್ನು ನೋಡಿಬಿಟ್ರೆ ಆದ್ರೆ ಒಳಗೆ ಮಾತ್ರ ಅವ್ರು ಹೆಂಗಿರ್ತಾರಂದ್ರೆ ಬ್ಯಾರೆನೇ ಇರ್ತಾರೋ, ಉಣ್ಣಿದ್ದಂಗೆ, ಕೆಚ್ಚಲದಾಗಿನ ಉಣ್ಣಿದ್ದಂಗೆ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಮಹಾತ್ಮರ ಒಂದು ಅಂತರಂಗವನ್ನು ತಿಳ್ಕೋಬೇಕು. ಅವರು ಏನು ಹೇಳಿದರು, ಅವರು ಎದಕ್ಕಾಗಿ ಹೇಳಿದರು, ಅವ್ರ ಉದ್ದೇಶ ಏನೈತಿ, ಯಾವ ಸ್ವಾರ್ಥ ಐತಿ ಹೇಳ್ರಿ. ಯಾವ ಮಹಾತ್ಮರಿಗೆ ಅವ್ರ ಉದ್ದೇಶ ಒಂದೇ ಐತಿ, ಎಲ್ಲರೂ ದುಃಖದಿಂದ ಮುಕ್ತರಾಗ್ರಿಪ, ಎಲ್ಲರೂ ಸುಖಿಗಳಾಗ್ರಿಪ, ಕಷ್ಟವನ್ನು ಧೈರ್ಯದಿಂದ ಎದುರಿಸ್ರಿಪ ಅಂತ ನಮಗೆ ಹೇಳ್ಕೊತ ಬಂದಾರ ಹೊರತಾಗಿ ಬೇರೆ ಏನು ಹೇಳಿಲ್ಲ ಅವರು. ಅದಕ್ಕೆ ನಾವು ಏನು ಮಾಡೋದಂದ್ರೆ ಅಂತಹ ಮಹಾತ್ಮರು ನಮಗೆ ಒಂದು ವೇಳೆ ಸಿಕ್ಕರಪ್ಪ ಅಂದ್ರೆ ಅವರ ಪ್ರೀತಿಯನ್ನು ಸಂಪಾದನೆ ಮಾಡಿಕೊಳ್ಳಿಕ್ಕೆ ಭಾಳ ಪ್ರಯತ್ನ ಮಾಡೋದ್ರಿ. ಮತ್ತೊಂದು ಹೇಳ್ತೀನಿ, ಸಂಸಾರದೊಳಗೆ ಬರುವಂತಹ ಸುಖ ದುಃಖಕ್ಕೆ ನಾವು ಕಾರಣ ಇರ್ತೀವ್ರಿ, ಯಾರೂ ಕಾರಣ ಇರೋದಿಲ್ಲ. ನನ್ನ ಮನೆಯೊಳಗೆ ಏನೋ ತೊಂದರೆ ಐತಪ್ಪ ಅಂದ್ರೆ, ನನ್ನ ಜೀವನದೊಳಗೆ ಏನೋ ಕಷ್ಟ ಐತಪ್ಪ ಅಂದ್ರೆ ಅದು ನಾ ಮಾಡಿದ ಕರ್ಮ, ಅದಕ್ಕೆ ಬೇರೆ ಯಾರೂ ಕಾರಣರಲ್ಲ. ಇವತ್ತು ನಾವು ಗುರುವಿನ ಬೆನ್ನು ಹತ್ತಿದೇವಪ್ಪ ಅಂದ್ರೆ, ಇವತ್ತು ನಾವು ಗುರುವಿನ ಒಂದು ಗುಣಗಾನವನ್ನು ಮಾಡಾಕತ್ತೀವಪ್ಪ, ಅವನ ಬೋಧಾಮೃತವನ್ನು ಕೇಳಾಕತ್ತೀವಪ್ಪ ಅಂದ್ರೆ ಅದು ನಾವು ಮಾಡಿದ ಪುಣ್ಯ. ಈ ಪುಣ್ಯವನ್ನು ಮಾಡ್ಕೊತ ಹೋಗೋದು, ಅದನ್ನು ಸುಮ್ಮನೆ ಅನುಭವಿಸ್ಕೊಂತ ಆ ಕರ್ಮ ಕಳ್ಕೊತ ಹೋಗೋದ್ರಿ. ಇಷ್ಟು ನಮ್ಮ ಜೀವನದೊಳಗೆ ನಾವು ತಿಳ್ಕೊಂಡು ಮುಂದೆ ಸಾಗಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತಿ. ಅದಕ್ಕೆ ಯಾವ ಮಹಾತ್ಮರ ಜೀವನ ಚರಿತ್ರೆ ತೆಗೆದು ನೋಡಿದ್ರೂ ಅವರು ಎಷ್ಟೊಂದು ಗುರುಗಳ ಸೇವಾ ಮಾಡಿದರು, ಎಷ್ಟೊಂದು ಗುರುವಿಗಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡರು, ತಮ್ಮ ಸ್ವಾರ್ಥವನ್ನೇನೂ ಇಟ್ಕೊಳ್ಳಿಲ್ಲ, ಕೇವಲ ಗುರುಕೃಪೆಗಾಗಿ ಹಂಬಲಿಸಿದರು. ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ನೋಡಕತ್ತೀವಿ. ಇದರೊಳಗೆ ಇವತ್ತು ನಾವು 12ನೇ ಅಧ್ಯಾಯವನ್ನು ನೋಡೋದು. ಇದರೊಳಗೆ ಹೇಳ್ತಾರೆ ಏನಂದ್ರೆ, ಓಂ ತತ್ಸತ್ 12ನೇ ಅಧ್ಯಾಯ, ಗುರು ಸೇವೆ ಮಾಡಿ ಆತ್ಮಲಿಂಗ ಪಡೆದದ್ದು ಅಂಥೇಳಿ. ದೇವಶಂಕರ ಲಿಂಗ ಗುರುಗಳ ಸೇವೆಯನ್ನು ಮಾಡುತ್ತ ಪರಿಯಲಿ ಸಾವಧಾನದಿ ಹೊತ್ತು ತಂದನು ರೇವಿನಾಳ ಮಾರ್ಗದಲ್ಲಿ, ವಿಮಲ ಭಕ್ತಿಯ ಭಾವದಿಂದಲೇ ಅಮಲ ಗುರುವಿನ ಪಾದಜಲವನು ಸವಿದು ಗುರುವಿನ ಆತ್ಮಲಿಂಗವೇ ನೆದೆಯಲಿರಿಸಿದನು ಅಂಥೇಳಿ ಈ ಒಂದು 12ನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಸಿದ್ಧಲಿಂಗೇಶ್ವನು ಭಾವರಹಿತದೊಂದಿಗೆ ಸುಗಮವಾಗಿ ಸೇವೆ ಮಾಡುತ್ತಾ ಶಂಕರಲಿಂಗರ ಧ್ಯಾನದಲ್ಲಿಯೇ ಕಾಲ ಕಳೆಯುತ್ತಿದ್ದನು. ಒಂದು ದಿವಸ ರೇಬಿನಾಳ ಭಕ್ತಸ್ತೋಮವು ತಮ್ಮೂರ ಜಾತ್ರೆಗೆ ಶ್ರೀ ಗುರು ಶಂಕರಲಿಂಗೇಶ್ವರರನ್ನು ಕರೆದುಕೊಂಡು ಹೋಗಬೇಕೆಂಬ ಇಚ್ಛೆಯಿಂದ ಆಮಂತ್ರಣ ಕೊಡಲಿಕ್ಕೆ ಬಂತನಾಳಕ್ಕೆ ಬಂದರು. ಗುರುಗಳು ಆಮಂತ್ರಣಕ್ಕೆ ಒಪ್ಪಿಕೊಂಡರು. ಮಿತಿಗೆ ಸರಿಯಾಗಿ ಬರುವೆ, ತಾವು ಎಲ್ಲ ಸಿದ್ಧತೆಯಿಂದ ಕಾರ್ಯ ನೆರವೇರಿಸಿರಿ ಎಂದು ಭಕ್ತರನ್ನು ಕಳಿಸಿಕೊಟ್ಟರು. ಮಿತಿಗೆ ಸರಿಯಾಗಿ ಗುರುಗಳು ತಯಾರಾದರು. ಜೊತೆಗೆ ಸಿದ್ಧಲಿಂಗೇಶನನ್ನು ಕರೆದುಕೊಂಡು ನಡೆದರು. ಗುರುಗಳು ಯಾವಾಗಲೂ ಕುದುರೆಯ ಮೇಲೆ ಪ್ರವಾಸ ಮಾಡುತ್ತಿದ್ದರು. ಮಠದಲ್ಲಿ ಸದಾ ಯಾವಾಗಲೂ ಒಂದು ಕುದುರೆಯಿತ್ತು. ಸಿದ್ಧಲಿಂಗೇಶನು ಕುದುರೆಯ ಮೇಲೆ ಹಸಿವೆಯನ್ನು ಹಾಕಿ ದಡಿ ಕಟ್ಟಿ ಸಿದ್ಧತೆಯನ್ನು ಮಾಡಿ ಮಠದ ಬಾಗಿಲ ಮುಂದೆ ನಿಲ್ಲಿಸಿದನು. ಗುರುಗಳು ಅದರ ಮೇಲೆ ಹತ್ತಿದರು. ಸಿದ್ಧಲಿಂಗೇಶ ಹಿಂಬಾಲಿಸಿದನು ಅಂತ ಹೇಳಿ ಈ ಒಂದು 12ನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ರೇಬಿನಾಳ ಊರಿನ ಭಕ್ತರು ತಮ್ಮೂರೊಳಗೆ ಜಾತ್ರಾ ಮಹೋತ್ಸವವನ್ನು ಇಟ್ಕೊಂಡಿದ್ರು. ಆ ಜಾತ್ರೆಗೆ ವಿಶೇಷವಾಗಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಲಿಕ್ಕೆ ಶಂಕರಲಿಂಗ ಮಹಾರಾಜರಿಗೆ ಆಮಂತ್ರಣ ಕೊಡಾಕ ರೇಬಿನಾಳದವರು ಬಂದ್ರವರು. ಆವಾಗ ಅವರಿಗೆ ಏನು ಮಾಡ್ತಾರಂದ್ರೆ, ಶಂಕರಲಿಂಗ ಮಹಾರಾಜರು ನಿಮ್ಮ ಒಂದು ಊರಿಗೆ ರೇಬಿನಾಳಕ್ಕೆ ಬರ್ತೀನಿ ಅಂತ ಹೇಳಿಕಾರ ಆಶೀರ್ವಾದವನ್ನು ಮಾಡ್ತಾರೆ. ಬಂತನಾಳದ ಶಿವಯೋಗಿಗಳಾದಂತಹ ಶಂಕರಲಿಂಗ ಮಹಾರಾಜರು ನಮ್ಮೂರಿಗೆ ಬರ್ತಾರಂಥೇಳಿ ತಿಳಿದು ರೇಬಿನಾಳದ ಭಕ್ತರು ಬಹಳ ಸಂತೋಷಪಟ್ಟರು. ಅವರು ಹೇಳಿದ ದಿವಸ ಬೆಳಗ್ಗೆದ್ದ ಶಂಕರಲಿಂಗ ಮಹಾರಾಜರು ಸಿದ್ಧಲಿಂಗೇಶ್ವರರಿಗೆ ಹೇಳ್ತಾರೆ, ಏನಂದ್ರೆ, ಸಿದ್ಧಲಿಂಗ, ರೇಬಿನಾಳಕ್ಕೆ ಹೋಗೋಣಪ್ಪ, ಕುದುರೆ ತಯಾರು ಮಾಡಂಥೇಳಿ. ಕುದುರೆಯನ್ನೆಲ್ಲ ತಯಾರು ಮಾಡಿ ಮಠದ ಮುಂದೆ ನಿಲ್ಲಿಸ್ತಾರೆ ಸಿದ್ಧಲಿಂಗ ಮಹಾರಾಜರು. ಶಂಕರಲಿಂಗ ಮಹಾರಾಜರ ಹತ್ತುವಾಗ ತಾವು ಬಗ್ಗಿ ನಿಂತ್ರಂತ ಅವ್ರ ಬೆನ್ನ ಮೇಲೆ ಕಾಲಿಟ್ಟು ಶಂಕರಲಿಂಗ ಮಹಾರಾಜರ ಕುದುರೆಯನ್ನು ಏರಿದರು. ಮುಂದೆ ಮುಂದೆ ಶಂಕರಲಿಂಗ ಮಹಾರಾಜರ ಕುದುರೆ ಹೋಗುತ್ತಿತ್ತು. ಹಿಂದಿನಿಂದ ಕೈ ಮುಕ್ಕೊಂಡು ವಿನಯ ಭಾವದಿಂದ ಸಿದ್ಧಲಿಂಗ ಮಹಾರಾಜರು ಹೊಂಟಿದ್ರು. ಗುರುಗಳಿಗೆ ಮನುಷ್ಯನೊಳಗೆ ಬಂತು ಏನಂದ್ರೆ, ಈ ಸಿದ್ಧಲಿಂಗೇಶನ ಭಕ್ತಿ ಎಷ್ಟು ಅಚಲ ಐತಿ, ಪರೀಕ್ಷೆ ಮಾಡಬೇಕನ್ನುವಂಥ ಭಾವ ಬಂತು. ತಮ್ಮ ಯೋಗ ಶಕ್ತಿಯಿಂದ ಮಳೆ ಬರೆಸಿದರು ಅಂತ ಹೇಳ್ತಾರಲ್ಲಿ. ಗುರುವಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲರಿ. ಸೃಷ್ಟಿ, ಸ್ಥಿತಿ, ಲಯ ಮೂರೂ ಅವನ ಕರುಣೆಯಲ್ಲಿನ ಅದಾವು. ಆವಾಗ ಆ ಒಂದು ದಾರಿ ಒಳಗೆ ಎಲ್ಲೂ ಮಾಡನ್ನೋದು ಇದ್ದಿದ್ದಿಲ್ಲ, ಪೂರ್ಣ ಬಿಸಿಲಿತ್ತು. ಅಂಥದ್ರೊಳಗೆ ಒಂದು ಕ್ಷಣಕ್ಕೆ ಮಳೆ ಸುರಿಯಕತ್ತು. ಸಿದ್ಧಲಿಂಗ ಮಹಾರಾಜರಿಗೆ ಶಂಕರಲಿಂಗ ಮಹಾರಾಜರು ಹೇಳ್ತಾರೆ, ಸಿದ್ಧಲಿಂಗ ಎಲ್ಲಿಯೂ ಹೋಗೋದು ಬ್ಯಾಡೋ, ಇಲ್ಲೇ ನಿಲ್ಲುನು ಮಳೆ ಹೋಗೋ ಮಠ ಅಂದ್ರವ್ರು. ಒಂದು ತಾಸು ಯಾವ ಪರಿ ಮಳೆ ಹೊಡಿತು ಅಂದ್ರೆ ಎಲ್ಲಿ ನೋಡಿದಲ್ಲಿ ನೀರು, ಗದ್ದೆಲ್ಲ ನೀರು ತುಂಬಿಕೊಂಡು ಆನಿ ಕಲ್ಲು ಬಿದ್ದು. ಸುಮ್ಮನೆ ಗುರುವಿನ ಆಜ್ಞೆ ಅಂತ ಹೇಳಿಕಾರ ಸಿದ್ಧಲಿಂಗ ಮಹಾರಾಜರು ಅಲ್ಲೇ ನಿಂತರು. ಸ್ವಲ್ಪ ಮಳೆ ಕಡಿಮೆ ಆತು. ಕುದುರೆ ಕಾಲ ಗದ್ದ್ಯಾಗ ಸಿಕ್ಕೊಳ್ಳಕತ್ತು ರೀ, ಅರಲ್ನ್ಯಾಗ. ಕುದುರೆ ಮುಂದೆ ಹೋಗಕ್ಕಾಗವಲ್ತು. ಆವಾಗ ಗುರುಗಳ ಮುಂದೆ ನಮ್ರರಾಗಿ, ಯಪ್ಪ ಕುದುರೆ ಕಾಲು ಸಿಕ್ಕೊಳ್ಳಕತ್ತಾವು, ನೀವು ನನ್ನ ಹೆಗಲ ಮೇಲೆ ಕುಂಡ್ರಿ, ಅದಕ್ಕೆ ಭಾರ ಕಡಿಮೆ ಆಗಿ ಅದು ನಡಿತೈತಿ, ನಾ ಅದನ್ನು ಹಿಡ್ಕೊಂಡು ಬರ್ತೇನೆ, ನನ್ನ ಹೆಗಲ ಮೇಲೆ ಕುಂಡ್ರಿ ಅಂತಂದ್ರು ಅವರು. ಹಂಗೆ ಮಾಡೋಣ, ಅಷ್ಟ ಮಾಡೋಣ ಬಾಪ ಅಂಥೇಳಿ ತಮ್ಮ ಶಿಷ್ಯನಾದಂಥ ಸಿದ್ಧಲಿಂಗ ಮಹಾರಾಜರ ಮೇಲೆ ಶಂಕರಲಿಂಗ ಮಹಾರಾಜರ ಹೆಗಲ ಮೇಲೆ ಕುಂತರು. ಕುದುರೆ ಒಂದು ಕೈಯಾಗ ಹಿಡ್ದಾರ, ಗುರುಗಳ ಪಾದರಕ್ಷೆಗಳನ್ನು ಒಂದು ಕೈಯಾಗ ಹಿಡ್ದಾರ. ಗುರುಗಳನ್ನು ಹೆಗಲ ಮೇಲೆ ಹತ್ತಿಸ್ಕೊಂಡ ಶರಣೋ ಶಂಕರಲಿಂಗ ಶರಣೋ ಶಂಕರಲಿಂಗ ಅಂತ ಹೇಳ್ಕಾರ ಗುರು ಸ್ಮರಣೆಯನ್ನು ಮಾಡ್ಕೋತ ಸಿದ್ಧಲಿಂಗ ಮಹಾರಾಜರು ಹೊಂಟಾರ. ಅದನ್ನು ನೋಡಿ ಶಂಕರಲಿಂಗ ಮಹಾರಾಜರ ಮನುಷ್ಯನೊಳಗಂದರು, ಅದೆಂತಹ ನಿಷ್ಕಲ್ಮಶವಾದಂಥ ಭಕ್ತಿ ಈ ನನ್ನ ಶಿಷ್ಯ ಸಿದ್ಧಲಿಂಗೇಶನಲ್ಲಿ ಐತಂತೇಳಿ ಸಂತೋಷಪಟ್ಟರು. ಮುಂದೆ ಆ ಚಮ್ಮಾವಿಗೆಗಳಿದ್ದು ಅವು ಒಂಥರ ಬೂಟ್ ಇದ್ದಂಗೆ, ಅದರೊಳಗೆ ಮಳೆ ನೀರು ಬೀಳ್ತಿತ್ತು, ಅವು ತುಂಬುತ್ತಿದ್ದು. ಅವನ ತೆಳಗೆ ಚಲ್ತಿರ್ಕಿಲ್ಲಿ ಇವರು ಸಿದ್ಧಲಿಂಗ ಮಹಾರಾಜರು. ಅವನ ಮಹಾಪ್ರಸಾದ ತೀರ್ಥ ಅಂತೇಳಿಕಾರ ಅವನು ಕುಡಿತಿದ್ರು ಅವರು. ಆವಾಗ ಶಂಕರಲಿಂಗ ಮಹಾರಾಜರು ಕೇಳಿದರು, ಏನು ಮಾಡಕತ್ತೀಯೋ ಸಿದ್ಧಲಿಂಗ ಅಂದ್ರೆ, ಯಪ್ಪ ಕೈಲಾಸದೊಳಗೆ ಇದ್ದಂಥವ್ರಿಗೂ ಸಿಗಲಾರ್ದಂಥ ಅಮೃತ ಸಿಗಾಕತ್ತೈತಿ, ಆ ಅಮೃತವನ್ನು ಕುಡಿದು ತೃಪ್ತನಾಗಕತ್ತೀನಿ ಅಂದ್ರೆ ಅವರು ಗುರುವಿನ ಒಂದು ಚಮ್ಮಾವಿಗೆಗಳಲ್ಲಿ ಇದ್ದಂಥ ನೀರನ್ನು ಕುಡಿದು ಹಂಗೆ ಹೊತ್ಕೊಂಡು ಎಷ್ಟೋ ಮುಂದೆ ಹೋದರೂ ಮಳಿನ ಇಲ್ಲ, ಬಿಸಿಲಿತ್ತು. ಆವಾಗ ಶಂಕರಲಿಂಗ ಮಹಾರಾಜರ ಕೆಳಗಿರಿದು ಮತ್ತು ಕುದುರೆ ಸ್ವಚ್ಛ ಮಾಡಕ್ಕೆ ಹಚ್ಚಿ ಕುದುರೆ ಮೇಲೆ ಹತ್ತಿ ರೇವಿನಾಳಕ್ಕೆ ಹೋದರು. ರೇವಿನಾಳದ ಭಕ್ತರೆಲ್ಲರೂ ಸಹಿತ ಬಹಳ ಸಂತೋಷದಿಂದ ಗುರುಗಳನ್ನು ಬರಮಾಡಿಕೊಂಡರು. ಗುರುಗಳು ವಿಶೇಷವಾದಂಥ ಉಪನ್ಯಾಸವನ್ನು, ಅಮೃತ ವಚನವನ್ನಲ್ಲಿ ದಯಪಾಲಿಸಿದರು. ಮನುಷ್ಯ ಜನ್ಮದ ಸಾರ್ಥಕತೆ ಎದರಿಂದ ಆಗತೈತಿ?
ಮನುಷ್ಯ ಜನ್ಮ ಸಿಗೋದು ಭಾಳ ದುರ್ಲಭ ಐತಿ. ಮನುಷ್ಯ ಜನ್ಮ ಸಿಕ್ಕರೂ ಸಹಿತ ಮುಕ್ತನಾಗಬೇಕು ಅನ್ನುವಂಥ ಭಾವ ಬರೋದು ದುರ್ಲಭ ಐತಿ. ಮನುಷ್ಯ ಜನ್ಮನೂ ಸಿಕ್ತು, ಮುಕ್ತನಾಗಬೇಕನ್ನುವ ಭಾವನೂ ಮೂಡಿತು. ಮೋಕ್ಷ ಮಾರ್ಗವನ್ನು ತೋರುವಂಥ ಗುರು ಸಿಗೋದು ಇನ್ನೂ ದುರ್ಲಭ ಐತಿ ಅಂತ ಹೇಳಿಕಾರ ಶಂಕರಲಿಂಗ ಮಹಾರಾಜರು ವಿಶೇಷವಾಗಿ ಬೋಧನೆಯನ್ನು ಮಾಡಕತ್ತರು. ಆ ಬೋಧನೆಯಿಂದ ರೇಬಿನಾಳದ ಭಕ್ತರೆಲ್ಲರೂ ಸಹಿತ ಆನಂದ ಭಾಷ್ಪಗಳನ್ನು ಸುರಿಸಿದರು. ಈ ವರ್ಷದ ನಮ್ಮ ಜಾತ್ರೆ ವಿಶೇಷವಾಯಿತು. ಸದ್ಗುರುಗಳ ಮುಖದಿಂದ ಬಂದಂಥ ಅಮೃತವಾಣಿಯಿಂದ ನಾವೆಲ್ಲರೂ ತೃಪ್ತರಾದ್ವಿ, ಧನ್ಯರಾದ್ವಿ ಅಂದರು. ಅಲ್ಲಿಂದ ಕಾರ್ಯಕ್ರಮವನ್ನು ಮುಗಿಸಿ ಶಂಕರಲಿಂಗ ಮಹಾರಾಜರು ಕುದುರೆಯನ್ನು ಏರಿ ಸಿದ್ಧಲಿಂಗ ಮಹಾರಾಜರನ್ನು ಕರ್ಕೊಂಡು ಬಂತನಾಳಕ್ಕೆ ಬಂದರು. ದಾರಿಯೊಳಗೆ ಗುರುಗಳನ್ನು ಕುರಿತು ವಿಚಾರ ಮಾಡ್ತಿದ್ರು ಸಿದ್ಧಲಿಂಗ ಮಹಾರಾಜರು. ಏನಂದ್ರೆ, ಎಂತಹ ಶ್ರೇಷ್ಠನಾದ ಗುರು ನನಗೆ ದೊರೆತ ಅಂತ ಹೇಳ್ಕಾರ. ಗುರುಗಳು ತಮ್ಮ ಮನುಷ್ಯನಿಗೆ ವಿಚಾರ ಮಾಡ್ತಿದ್ರು ಏನಂದ್ರೆ, ಎಂತಹ ಶ್ರೇಷ್ಠವಾದ ಶಿಷ್ಯ ನನಗೆ ಸಿಕ್ಕ ಅಂತ ಹೇಳ್ಕಾರ. ಇದು ನಿಜವಾದ ಗುರು ಶಿಷ್ಯರ ಅನುಬಂಧ. ಎಂಥ ಸಂಬಂಧಪ್ಪ ಅಂದ್ರೆ, ಗುರುವಿಗೆ ತನ್ನ ಸರ್ವಸ್ವವನ್ನು ಅರ್ಪಣೆ ಮಾಡುವಂಥ ಶಿಷ್ಯ, ಶಿಷ್ಯನಿಂದ ಏನನ್ನೂ ಅಪೇಕ್ಷೆ ಮಾಡಲಾರದಂಥ ಗುರು, ಈ ಶ್ರೇಷ್ಠವಾದ ಗುರು ಶಿಷ್ಯ ಸಂಬಂಧ ಬಂತನಾಳದ ಶಂಕರಲಿಂಗ ಮಹಾರಾಜರು ಮತ್ತು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು. ಆವಾಗ ಇಬ್ಬರು ಅಷ್ಟ ಆನಂದಪಟ್ಟರು. ಮಾರನೇ ದಿವಸ ಮಹಾಪೂಜೆ ಮಾಡದೈತಿ ಮಠದೊಳಗೆ. ಶಂಕರಲಿಂಗ ಮಹಾರಾಜರು ಸಿದ್ಧಲಿಂಗ ಮಹಾರಾಜರನ್ನು ಕರೀತಾರೆ. ಕರೆದು ಅವರ ತಲೆ ಮ್ಯಾಲ ತಮ್ಮ ವರದ ಹಸ್ತವನ್ನಿಟ್ರಂತ 5 ಬಳ್ಳ ಮೂಡಿದ್ದು ಅಂತ ಸಿದ್ಧಲಿಂಗ ಮಹಾರಾಜರ ತಲೆ ಮ್ಯಾಲ. ಈ ಗುರುತು ಯಾಕಪ್ಪ ಅಂತಂದ್ರೆ, ಯಾರೂ ಪಡಿಲಾರ್ದಂತಹ ಕೃಪೆಯನ್ನು ನೀ ಪಡ್ಕೊಂಡು ಅಂತ ಹೇಳ್ಕಾರ ಜಗತ್ತಿಗೆ ಗೊತ್ತಾಗಲಿ ಅಂತ ಹೇಳಿ ತುಂಬ ಹೃದಯದಿಂದ ಶಿಷ್ಯನಿಗೆ ಆಶೀರ್ವಾದವನ್ನು ಮಾಡಿದರು ಬಂತನಾಳದ ಶಿವಯೋಗಿಗಳು. ಮತ್ತೆ ಹೇಳ್ತಾರೆ ಏನಂದ್ರೆ, ಯಾರಿಗೂ ಕೊಡಲಾರದಂಥ ನನ್ನ ಆತ್ಮಲಿಂಗವನ್ನು ನಿನಗೆ ಸಮರ್ಪಣೆ ಮಾಡ್ತೇನೆ. ಈ ಆತ್ಮಲಿಂಗವನ್ನು ಯಾರಿಗೂ ತೋರಿಸ್ಬೇಡ, ನಿನ್ನ ಹೃದಯದಲ್ಲಿನ ಬಚ್ಚಿಟ್ಟುಕೋ. ಪ್ರಸಂಗ ಬಂದಾಗ ಒಂದು ಸಾರಿ ಮಾತ್ರ ಅದರ ದರ್ಶನವನ್ನೆಲ್ಲರಿಗೂ ಮಾಡಿಸು ಅಂಥೇಳಿ ತಮ್ಮ ಆತ್ಮಲಿಂಗವನ್ನು Lachyana Siddhalinga Maharaj ರಿಗೆ ಸಮರ್ಪಿಸಿದಂತಹ ಪುಣ್ಯಾತ್ಮರು ಬಂತನಾಳದ ಶಂಕರಲಿಂಗ ಮಹಾರಾಜರು ನೋಡ್ರಿ. ಎಷ್ಟೊಂದು ದಯಾ ತುಂಬೈತಿ ಗುರುವಿನ ಹಂತೇಕ, ಎಷ್ಟೊಂದು ಭಕ್ತಿ ತುಂಬೈತಿ ಶಿಷ್ಯನ ಹಂತೇಕಂತ. ಇವರಿಬ್ಬರದು ಅಲ್ಲಿ ಹೇಳ್ತಾರೆ, ಬ್ರಹ್ಮ ವಿಷ್ಣುಗಳಿಗೆ ಮಿಗಿಲವಾದಂಥ ವಸ್ತು, ಸೃಷ್ಟಿಗೆ ಆಧಾರವಾದ ವಸ್ತು ಮಹಾತ್ಮರ ಕರುಣಿ ಅಂತ ಹೇಳಿದರು. ತಿಳಿದು ಸಜಾತಿ ವಸ್ತುಗಳೇ ಕೊಡುವವು, ವಿಜಾತಿ ವಸ್ತುಗಳು ಕೂಡುವುದಿಲ್ಲ, ಭಿನ್ನವಾಗಿಯೇ ಉಳಿಯುವು ಎಂದು ಮನವಾರಿ ನೋಡಿ ಸಾಧ್ಯವಾದ ವಸ್ತುಗಳನ್ನು ಕೊಟ್ಟರು. ಇಂತಹ ಭಾಗ್ಯಶಾಲಿ ಎಂದು ಹರ್ಷಿತನಾದನು. ಪ್ರತಿಯೊಬ್ಬರಿಗೂ ಗುರುಕೃಪೆಯನ್ನು ಹೊಂದುವುದೇ ಮುಖ್ಯ ಕರ್ತವ್ಯವಾಗಿದೆ. ಗುರುಕೃಪೆ ಹೊಂದಿದ ಮೇಲೆ ಯಾವ ಪದವಿ ಬೇಕೆಂಬ ಆಸೆ ಉಳಿಯುವುದಿಲ್ಲ, ನಿವೃತ್ತಿಯಾಗುತ್ತದೆ. ನಿಶ್ಚಯಾತ್ಮಕ ಜ್ಞಾನ ಪ್ರಾಪ್ತವಾಗಬೇಕಾದರೆ ಗುರುವಿಲ್ಲದೆ ಪ್ರಾಪ್ತವಾಗುವುದಿಲ್ಲ. ಈ ಹೊತ್ತಿಗೆ ಕೃಪೆಯಾಯಿತು ಎಂದು ಮನದಲ್ಲಿ ಕೊಂಡಾಡಲಿಕ್ಕೆ ಹತ್ತಿದರು, ಉಪಕಾರ ಸ್ಮರಣೆ ಮಾಡಲಿಕ್ಕೆ ಹತ್ತಿದರು ಸಿದ್ಧಲಿಂಗ ಮಹಾರಾಜರು ಎಂಬಲ್ಲಿಗೆ 12ನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.